ಸಕ್ಕದಾಗಿದೆ. ಹೊಸ ಟೀಮ್ ಮಾಡಿದ್ದಾರೆ. ಯಾವ ತರ ಮಾಡಿದ್ದಾರೆ ಅಂದ್ರೆ ಎಲ್ಲೂ ಬೋರ್ ಅನ್ಸಲ್ಲ ನಿಮ್ಗೆ. ಎಲ್ಲರೂ ನೋಡಿ, ಟ್ರೈಲರ್ ನೋಡಿ ಫಸ್ಟ್, ಅದ್ಮೇಲೆ ಬಂದು ಸಿನಿಮಾ ನೋಡಿ. ರಿಲೀಸ್ ಆಗಿದೆ. ಎಲ್ಲರೂ ನೋಡಿ. ಎಲ್ಲ ಕನ್ನಡ ಸಿನಿಮಾಗೆ ಒಂದು ಹ್ಯಾಟ್ಸ್ ಆಫ್. ಕನ್ನಡ ಸಿನಿಮಾಗೆ ಒಂದು ದೊಡ್ಡ ಸ್ಟಾರ್ಟ್ಅಪ್ ಆಗಿದೆ. ಎಲ್ಲರೂ ಬನ್ನಿ.
ಒಳ್ಳೆ ಸೂಟಂದು ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಇದೆ, ಒಳ್ಳೆ ಸ್ಟೋರಿ ಇದೆ ಸೂಟದ್ದು. ಭಾಳ ಚೆನ್ನಾಗಿದೆ, ಭಾಳ ಗುಡ್.
ಒಳ್ಳೆ ಮೂವಿ, ಇನ್ನೊಂದು ಸಲ ನೋಡ್ಬೇಕನ್ನಿಸ್ತದೆ ನೆಕ್ಸ್ಟ್ ಟೈಮು.
ತುಂಬ ಚೆನ್ನಾಗಿ ಮಾಡಿ ಬಂದಿದೆ, ಚೆನ್ನಾಗಿದೆ.
Next level movie, Couples ಎಲ್ಲ ಯೂತ್ಸ್ ಎಲ್ಲರೂ ಸೂಪರ್ ಕ್ಲೈಮ್ಯಾಕ್ಸ್ ಅಂತೂ ನೆಕ್ಸ್ಟ್ ಲೆವೆಲ್ ಗುರು.
Super movie.
ಸೂಪರ್ ಮೂವಿ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ, ಎಲ್ಲರೂ ನೋಡ್ಬೇಕಂತ.
ಲಾಸ್ಟ್ ಮೂಮೆಂಟ್ ಅಲ್ಲಿ ನಿಮ್ಗೆ ಟೈಮ್ ಹೋಗೋದೇ ಗೊತ್ತಿಲ್ಲ. ಸಕ್ಕದಾಗಿದೆ. ಹೊಸ ಟೀಮ್ ಮಾಡಿದ್ದಾರೆ. ಯಾವ ತರ ಮಾಡಿದ್ದಾರೆ ಅಂದ್ರೆ ಎಲ್ಲೂ ಬೋರ್ ಅನ್ಸಲ್ಲ ನಿಮ್ಗೆ. ಎಲ್ಲರೂ ನೋಡಿ, ಟ್ರೈಲರ್ ನೋಡಿ ಫಸ್ಟ್, ಅದ್ಮೇಲೆ ಬಂದು ಸಿನಿಮಾ ನೋಡಿ. ರಿಲೀಸ್ ಆಗಿದೆ. ಎಲ್ಲರೂ ನೋಡಿ. ಎಲ್ಲ ಕನ್ನಡ ಸಿನಿಮಾಗೆ ಒಂದು ಹ್ಯಾಟ್ಸ್ ಆಫ್. ಕನ್ನಡ ಸಿನಿಮಾಗೆ ಒಂದು ದೊಡ್ಡ ಸ್ಟಾರ್ಟ್ಅಪ್ ಆಗಿದೆ. ಎಲ್ಲರೂ ಬನ್ನಿ.
ಕನ್ನಡ ಸಿನಿಮಾ ಬೆಳೆಸಿ.
ಮಾತಾ ಇಲ್ಲ, ಯಾಕೆಂದ್ರೆ ಬರ್ಬೇಕಾದ್ರೆ ಸೂಟ್ ಹಾಕೊಂಬಂದೆ, ಈ ಸೂಟ್ ಬಿಚ್ಚಿಟ್ಟು ಹೋಗ್ತಾ ಇದ್ದೀನಿ. ಲೈಫಲ್ಲಿ ಸೂಟ್ ಹಾಕ್ಬಾರ್ದು ಅನ್ಸ್ಬಿಡ್ತು ಸಿನಿಮಾ ಮಾಡ್ಬಿಟ್ಟು. ಬಟ್ ಭಾಳ ಅದ್ಭುತವಾಗಿತ್ತು. ಸೆಕೆಂಡ್ ಹಾಫ್ ಮಾತ್ರ ಟೈಮ್ ಹೋಗೋದೇ ಗೊತ್ತಾಗಲ್ಲ. ಒನ್ ಸೆಕೆಂಡ್ ಸೂಟ್ ಸಿನಿಮಾಗೆ ಒಳ್ಳೇದಾಗಲಿ, all the best, God bless you, thank you so much. Super sir, psychopath sir, ಪಕ್ಕಾ ಸೈಕೋಪಾತ್ ಅಂತ ಕ್ಯಾರೆಕ್ಟರ್ ನಾನು ಅದೇ ಅಂದ್ಕೊಂಡೆ ಯಾಕಿಂತ ಇವ್ರನ್ನ ಹಾಕ್ಬಿಟ್ರು ಅಂತ. ಬಟ್ ಆ ಕ್ಯಾರೆಕ್ಟರ್ಗೆ ಸೂಟಬಲ್ ಕ್ಯಾರೆಕ್ಟರ್ ಪಕ್ಕಾ, ಅದಕ್ಕೊಂದು ಜೀವ ಬಂದಿದೆ, ಭಾಳ ಖುಷಿ ಆಯಿತು. Thank you so much, thank you.
Super super super.
ಚೆನ್ನಾಗಿದೆ, ಯಂಗ್ಸ್ಟರ್ಸ್ ಚೆನ್ನಾಗಿದೆ. ಸೆಕೆಂಡ್ ಹಾಫ್ ಅಂತೂ super. I like very much. ತುಂಬ ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆ. ಇಂಟರ್ವಲ್ ತುಂಬ ಚೆನ್ನಾಗಿದೆ. ನೋಡ್ಬೋದು ಫ್ಯಾಮಿಲಿ ಕೂತ್ಕೊಂಡು, ತುಂಬ ಚೆನ್ನಾಗಿ ತಿಳ್ಕೋಬೇಕು.
ತುಂಬ ಟಫ್ ಸಬ್ಜೆಕ್ಟ್ನ ತುಂಬ ಚೆನ್ನಾಗಿ ತೆಗ್ದೆ. ಇಂಟರ್ವೆಲ್ ಆದಮೇಲೆ ತುಂಬ ಚೆನ್ನಾಗಿದೆ ಅನಿಸ್ತು.
ಚೆನ್ನಾಗಿದೆ, ಚೆನ್ನಾಗಿದೆ, ಚೆನ್ನಾಗಿದೆ. ಸೆಕೆಂಡ್ ಹಾಫ್ ಸೂಪರ್ ಇದೆ, ತುಂಬ ಚೆನ್ನಾಗಿದೆ ಎಲ್ಲ. ತುಂಬ ಇತ್ತು.
ತುಂಬ ಚೆನ್ನಾಗಿದೆ. ಎಲ್ಲ ಹೊಸಬ್ರು ಮಾಡ್ತಾ ಇರೋದು. ಎಲ್ಲ ಫಿಲಮ್ ಸ್ವಲ್ಪ ಹೊಸಬ್ರಿಗೆ ಎಲ್ಲನೂ ಸ್ವಲ್ಪ ಪ್ರೋತ್ಸಾಹ ಮಾಡಬೇಕು. ಇವಾಗಿರೋ ಇಂಡಸ್ಟ್ರೀಸು it's good, nice. ಹಾಂ, ಚೆನ್ನಾಗಿದೆ. ಹೌದು, ತುಂಬ ಖುಷಿ ಆಯಿತು, ಚೆನ್ನಾಗಿದೆ. Thank you.